ಸ್ಪೀಕರ್ ಸ್ಥಾನಡಿತ್ತೊಂದು ಒಂಜಿ ಚೂರುಲ ರಾಜಕೀಯ ತೋಜಾವಂದೆ ಮಾತೆರೆಗಳ ಆದರ್ಶಪ್ರಾಯ ಆವಡಿತ್ತಿನ ಯು.ಟಿ. ಖಾದರ್ ಭ್ರಷ್ಟಾಚಾರದ ಆರೋಪಗ್ ತಿಕಲ್ಡಲ ತಾನು ಮಲ್ತಿನವೇ ಸರಿ ಪಂಡದು ಸಮರ್ಥನೆ ಮಲ್ತೊಂದು ಪುನವು ದುರದೃಷ್ಟಕರ. ಸ್ಪೀಕರ್ ಸ್ಥಾನದ ಘನತೆಗೆ ಖಾದರ್ ಚಿತಿಕನ ಬೈದೆರು. ಅಂಚಾದ್ ಆರು ಸ್ಪೀಕರ್ ಸ್ಥಾನಕ್ಕೆ ರಾಜೀನಾಮೆ ಕೊರ್ದು ತನಿಖೆ ಎದುರಿಸಾವುನ ಧೈರ್ಯ ಮಲ್ಪಡು ಪಂಡದು ಕುಡ್ಲ ವಿಧಾನಸಭಾ ಕ್ಷೇತ್ರ ಬಿಜೆಪಿ ಸಮಿತಿದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ KR. ಸುದ್ದಿಗೋಷ್ಠಿ ಒತ್ತಾಯಿಸಾದರು.
ಸಭಾ ಕ್ಷೇತ್ರದ ಶಾಸಕರು ಹಾಗೂ ವಿಧಾನಸಭೆಯ ಅಧ್ಯಕ್ಷರಾಗಿರುವಂಥ ಯು.ಟಿ. ಖಾದರ್ ಅವರ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿರುವ ನೆಲೆಯಲ್ಲಿ ಮಂಗಳೂರು ಮಂಡಲದ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿಕೊಡುವವರು ಮಂಡಲದ ಪ್ರಧಾನ ಕಾರ್ಯದರ್ಶಿ ಮೋಹನ್ ರಾಜ್ ಕೆ ಅವರು, ಹಾಗೆ ಮಂಡಲದ ಅಧ್ಯಕ್ಷರಾದಂಥ ಜಗದೀಶ್ ಶಾಲು ನಮ್ಮ ಜೊತೆ ಇದ್ದಾರೆ. ಅವರ ಉಪಸ್ಥಿತಿಯನ್ನು ಗೌರವಿಸ್ತೇವೆ. ಅದೇ ರೀತಿ ಮಂಡಲದ ಉಪಾಧ್ಯಕ್ಷರಾದಂಥ ಸುರೇಶ್ ಶಾಲೂರವರು ಉಪಸ್ಥಿತಿದ್ದಾರೆ, ಅವರನ್ನು ಕೂಡ ಗೌರವವನ್ನು ಉಪಸ್ಥಿತಿ ಗೌರವಿಸ್ತೇವೆ. ಅದೇ ರೀತಿ ಇನ್ನೋರ್ವ ಮಂಡಲ ಉಪಾಧ್ಯಕ್ಷರಾದ ಉಕ್ಕರ್ಪ ನಾಯಕ್ ನಮ್ಮ ಜೊತೆ ಇದ್ದಾರೆ, ಅವರ ಉಪಸ್ಥಿತಿಯನ್ನು ಕೂಡ ಗೌರವಿಸ್ತೇವೆ. ಅದೇ ರೀತಿ ಬಂದಂಥ ಪತ್ರಿಕಾ ಮಾಧ್ಯಮ ಹಾಗೂ ದೃಶ್ಯ ಮಾಧ್ಯಮದವರು ಕೂಡ ಎಲ್ಲರಿಗೂ ಕೂಡ ಸ್ವಾಗತ ಈ ಸಂದರ್ಭದಲ್ಲಿ ನೀಡಿದ್ದೇವೆ. ಮುಂದಕ್ಕೆ ಪತ್ರಿಕಾಗೋಷ್ಠಿಯನ್ನು ಮೋಹನ್ ರಾಜ್ ಕೆ ಅವರು, ಅಧ್ಯಕ್ಷರಾದ ಜಗದೀಶ್ ಶಾಲೂರವರು ನಡೆಸಿಕೊಡಲಿದ್ದಾರೆ.
ಬಂದಿರುವಂತಹ ಎಲ್ಲ ಪತ್ರಿಕೋದ್ಯಮದ ಮಿತ್ರರನ್ನು ಸ್ವಾಗತಿಸುತ್ತಾ, ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಶಾಸಕರು, ನಮ್ಮ ರಾಜ್ಯದ ಸ್ಪೀಕರ್ ಆಗಿರುವಂತಹ ಯು.ಟಿ. ಖಾದರ್ರವರು ನಮ್ಮ ಮಂಗಳೂರು ಕ್ಷೇತ್ರದ ಯಾವುದೇ ಮೂಲಭೂತ ಸೌಕರ್ಯಗಳಿಗೆ ಸ್ಪಂದಿಸದೆ, ಇತ್ತೀಚೆಗೆ ನಮ್ಮ ಕ್ಷೇತ್ರದಲ್ಲಿ ಕಡಲ್ಕೊರೆತ ಆಗಿರ್ಬೋದು, ರಸ್ತೆ ಗುಂಡಿ ಆಗಿರ್ಬೋದು, ಅಥವಾ ಹೊಯ್ಗೆಯ ಸಮಸ್ಯೆ ಆಗಿರ್ಬೋದು, ಕಲ್ಲಿನ ಸಮಸ್ಯೆ ಆಗಿರ್ಬೋದು, ಇದಕ್ಕೆ ಸೂಕ್ತವಾಗಿ ಸ್ಪಂದಿಸದೆ, ನಿಜವಾಗಿಯೂ ಸ್ಪೀಕರ್ ಅಂದರೆ ಅವರಿಗೆ ಪಕ್ಷ ಇಲ್ಲ, ಆದರೂ ಒಂದು ಕಾಂಗ್ರೆಸ್ ಪಕ್ಷದ ಪ್ರತಿನಿಧಿಯಂತೆ ಈ ಕ್ಷೇತ್ರದಲ್ಲಿ ಅವರು ತನ್ನ ಕಾರ್ಯವನ್ನು ಇತ್ತೀಚೆಗೆ ಆಚರಿಸ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಸ್ಪೀಕರ್ರವರು ನಮ್ಮ ರಾಜ್ಯದ ವಿಧಾನಸಭಾ ಅಧ್ಯಕ್ಷರಾದಾಗ ನಮ್ಮ ಮಂಗಳೂರು ಜನತೆಗೆ ಒಂದು ಹೆಮ್ಮೆಯ ವಿಷಯವಾಗಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸ್ಪೀಕರ್ರವರು ನಮ್ಮ ವಿಧಾನಸಭೆಯ ಕಚೇರಿಯಲ್ಲಿ ಆಗಿರುವಂತಹ ಭ್ರಷ್ಟಾಚಾರವನ್ನು ನಾವು ಇತ್ತೀಚೆಗೆ ನಿನ್ನೆ ಎಲ್ಲ ಮಾಧ್ಯಮಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಒಂದು ಯಾವುದೇ ಸರ್ಕಾರಿ ಒಂದು ಕೆಲಸಗಳನ್ನು ಮಾಡುವಾಗ ಅದು ಟೆಂಡರ್ ಮುಖಾಂತರ ನಾವು ಆ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಆದರೆ ಸ್ಪೀಕರ್ರವರು ಯಾರಿಗೂ ಯಾವುದೇ ಟೆಂಡರ್ ನೀಡದೆ ಆ ವಿಧಾನಸಭೆಯ ಒಳಗಿನ ಕಟ್ಟಡದ ವಿನ್ಯಾಸ ಆಗಿರ್ಬೋದು ಅಥವಾ ಒಂದು ಪೀಠೋಪಕರಣ ಆಗಿರ್ಬೋದು, ಎಲ್ಲವನ್ನು ಕೂಡ ಕೇವಲ ಟೆಂಡರ್ ಕರೆಯದೆ ತಮ್ಮ ಬೆಂಬಲಿಗರಿಗೆ ಅದರ ಒಂದು ಗುತ್ತಿಗೆಯನ್ನು ನೀಡುವುದು ನಮಗೆ ಕಂಡುಬಂದಂಥ ವಿಷಯ. ಇದರ ಬಗ್ಗೆ ನಾವು ಗಂಭೀರವಾಗಿ ಆಲೋಚಿಸಬೇಕಾಗಿದೆ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಹಾಗೆ ಆಗಿದೆ. ಟೆಂಡರ್ ವಹಿಸುವುದು ಒಬ್ಬರು, ಅವರ ಯಾರು ಹಿಂಬಾಲಕರಿದ್ದಾರೆ ಅದರ ಕೆಲಸವನ್ನು ಅವರಿಗೆ ಕೊಟ್ಟು ಆ ಕೆಲಸ ಕೂಡ ಸಂಪೂರ್ಣವಾಗಿ ವಿಫಲವಾಗಿದೆ. ಈಗಾಗಲೇ ಮನೆ ಮನೆಗೆ ನೀರು ಕುಡಿಸುವ ಒಂದು ಯೋಜನೆಯಲ್ಲಿ ಎಲ್ಲ ಕಾಮಗಾರಿಗಳು ಕಳಪೆಯಾಗಿದ್ದು, ಅಲ್ಲಲ್ಲಿ ಗುಂಡಿಗಳು ಅದನ್ನು ಮುಚ್ಚದೆ ಜನರಿಗೆ ನಡೆದಾಡದ ಪರಿಸ್ಥಿತಿ ಕೂಡ ಉದ್ಭವವಾಗಿದೆ. ಅದೇ ರೀತಿ ಕೂಡ ಈ ವಿಧಾನಸಭೆಯ ಒಂದು ನವೀಕರಣದಲ್ಲಿ ತಮ್ಮ ಹಿಂಬಾಲಕರಿಗೆ ಅದರ ಗುತ್ತಿಗೆಯನ್ನು ಕೊಟ್ಟು ಅದರಲ್ಲಿ ಈಗ ತುಂಬ ಅವ್ಯವಹಾರ ಆಗಿದೆ ಅನ್ನುವ ಒಂದು ವಿಷಯ ಈಗಾಗಲೇ ನಾವು ಮಾಧ್ಯಮಗಳಲ್ಲಿ ನೋಡಿದ್ದೇವೆ. ಅದನ್ನು ನಮ್ಮ ಸ್ಪೀಕರ್ರವರು ಕೂಲಂಕುಷವಾಗಿ ತನಿಖೆಗೆ ಒಳಪಡಿಸಿ ಅದರಲ್ಲಿ ಇರುವಂತಹ ಲೋಪದೋಷಗಳನ್ನು ಸರಿ ಮಾಡಬೇಕು ಅಂತ ನಾವು ಅವರಲ್ಲಿ ವಿನಂತಿಯನ್ನು ಮಾಡಿ ನಮ್ಮ ಈ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಒಳ್ಳೆಯ ಅದನ್ನು ತನಿಖೆಗೆ ಒಳಪಡಿಸಿ ನಮ್ಮ ಕ್ಷೇತ್ರಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರಬೇಕು ಅಂತ ನಾವು ವಿನಂತಿಸುತ್ತಾ, ಮುಂದಿನ ದಿನಗಳಲ್ಲಿ ಅವರು ಇದರಲ್ಲಿ ವಿಫಲರಾದರೆ ಈ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕೆಂದು ನಾವು ನಮ್ಮ ವಿಧಾನಸಭೆಯ ವತಿಯಿಂದ ನಾವು ಆಗ್ರಹಿಸ್ತಾ ಇದ್ದೇವೆ.
ನಮ್ಮ ಕ್ಷೇತ್ರದ ಶಾಸಕರು ಹಾಗೆ ಕರ್ನಾಟಕ ರಾಜ್ಯದ ವಿಧಾನಸಭೆಯ ಸ್ಪೀಕರು ಆಗಿರತಕ್ಕಂಥ ಮಾನ್ಯ UT Khader ಅವರ ಮೇಲೆ ಗುರುತರವಾದಂಥ ದೊಡ್ಡ ಆರೋಪ, ಭ್ರಷ್ಟಾಚಾರದ ಆರೋಪ ಈಗ ಬಂದಿದೆ. ಒಂದು ಲೆಕ್ಕದಲ್ಲಿ ನಮ್ಮ ಈ ಕ್ಷೇತ್ರದ ಶಾಸಕರು ನಮ್ಮ ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರು ಆಗದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯ ಜನತೆ ಒಂದು ರೀತಿಯಲ್ಲಿ ಗೌರವಯುತ ಪೀಠದಲ್ಲಿ ಕೂತೊಳ್ಳುವಾಗ ಅವರಿಂದ ಕೆಲವು ನಿರೀಕ್ಷೆಗಳನ್ನು ಇಟ್ಟುಕೊಂಡಿದ್ದರು. ಆದರೆ ಇವತ್ತು ಯಾವ ಪರಿಸ್ಥಿತಿ ಬಂದಿದೆ ಅಂತಂದರೆ, UT Khader ಅವರ ಮೇಲೆ ಬಂದಂಥ ಈ ದೊಡ್ಡ ಆರೋಪ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಹಾಗೂ ಒಂದು ಸಂವಿಧಾನಿಕ ಪೀಠಕ್ಕೆ ಅಗೌರವ ತರುವಂಥ ಕೆಲಸ ಒಂದು ಆಗಿದೆ. ಈ ಬಗ್ಗೆ ಕರ್ನಾಟಕ ರಾಜ್ಯದ ಮಾಜಿ ಸಭಾಧ್ಯಕ್ಷರಾಗಿರ್ತಕ್ಕಂಥ ವಿಶ್ವೇಶ್ವರ ಕಾಗೇರಿ, ಹಾಗೆ ನಮ್ಮ ಮಂಗಳೂರು ಉತ್ತರದ ಶಾಸಕರಾದಂಥ ಭರತ್ ಶೆಟ್ಟಿ ಅವರು ಈಗಾಗಲೇ ಪತ್ರಿಕಾ ಮಾಧ್ಯಮದಲ್ಲಿ ತಿಳಿಸಿದ್ದಾರೆ. ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭೆ ಕ್ಷೇತ್ರದಲ್ಲಿ ವಿಶೇಷವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಈ ವಿಚಾರದಲ್ಲಿ ನಾವು ಕೈಗೆತ್ತಿಕೊಂಡಿದ್ದೇವೆ. ಒಂದಂತೂ ಗೊತ್ತಿರಬೇಕು, ಯಾವುದೇ ಒಂದು ರಾಜ್ಯ ಸರ್ಕಾರ ವಿಧಾನಸಭೆಯ ಒಂದು ಸ್ಪೀಕರ್ ಆಗಿರ್ತಕ್ಕಂಥ ವ್ಯಕ್ತಿ ಯಾವುದೇ ಪಕ್ಷಕ್ಕೆ ಸೀಮಿತವಾದಂಥ ವ್ಯಕ್ತಿ ಅಲ್ಲ. ಒಬ್ಬ ವ್ಯಕ್ತಿ ಸಂವಿಧಾನಿಕವಾಗಿ ಒಂದು ಹುದ್ದೆಯನ್ನು ಅಲಂಕಾರ ಮಾಡಿದ ನಂತರ ಅವರಿಗೆ ಎಲ್ಲ ರೀತಿಯ ನ್ಯಾಯ, ಶಾಸಕರಿಗಾಗಲಿ ಇತರರಿಗಾಗಲಿ ನ್ಯಾಯ ಕೊಡುವಂತಹ ಒಂದು ಪೀಠದಲ್ಲಿ ಅವರು ಕೂತ್ಕೊಂಡಿದ್ದಾರೆ. ಇವತ್ತು ಗಂಭೀರವಾಗಿ ತೆಗೆದುಕೊಳ್ಳುವಂಥ ವಿಚಾರ ಏನಂದರೆ, ನಮ್ಮ ಕರ್ನಾಟಕ ಸರ್ಕಾರದ ಶಾಸಕರ ಭವನದ ಅಭಿವೃದ್ಧಿ ಕೆಲಸವನ್ನು ತರಾತುರಿಯಲ್ಲಿ ಯಾಕೆ ತೆಗೆದುಕೊಂಡಿದ್ದಾರೆ ಸನ್ಮಾನ್ಯ UT Khader ಅವರು ಅಂತ ಒಂದು ಗೊತ್ತಿರಲಿ. ಒಂದು ವೇಳೆ ಶಾಸಕರ ಕಡೆಯಿಂದ ಬೇಡಿಕೆ ಏನಾದರೂ ಬಂದಿದ್ದರೆ ಒಂದು ಆ ಅಭಿವೃದ್ಧಿ ಕಾರ್ಯವನ್ನು ಎತ್ತುವುದು, ಮಾಡುವತಕ್ಕಂಥ ಕೆಲಸವನ್ನು ಮಾಡೋದು ಅದು ಸರಿಯಾದಂಥ ಕೆಲಸ. ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ರಸ್ತೆ ಹದಗೆಟ್ಟು ರಸ್ತೆ ಗುಂಡಿಮಯವಾಗಿದ್ದು ಅದನ್ನು ಮುಚ್ಚಲಿಕ್ಕೆ ಇವರಲ್ಲಿ ಹಣ ಇಲ್ಲ, ಇವರಲ್ಲಿ ಅನುದಾನದ ಕೊರತೆ ಇದೆ. ಇವನ್ ಆರ್ಥಿಕ ಇಲಾಖೆಯವರು ಕೂಡ ಈ ಪರ್ಟಿಕ್ಯುಲರ್ ಕಾಮಗಾರಿಯನ್ನು ತಿರಸ್ಕಾರ ಮಾಡಿದ್ದಾರೆ. ಈ ವಿಚಾರವನ್ನು ಗಂಭೀರವಾಗಿ ನಾವು ಪರಿಗಣಿಸಬೇಕು. ಇವತ್ತು ಶಾಸಕರ ಭವನದ ಅಭಿವೃದ್ಧಿಗೆ ಅನುದಾನವನ್ನು ಕೇಳಿದಂಥ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದ ಆರ್ಥಿಕ ಇಲಾಖೆಯು ಈ ಪ್ರಪೋಸಲ್ ಅನ್ನು ತಿರಸ್ಕಾರ ಮಾಡಿದೆ. ಈ ವಿಚಾರವನ್ನು ಇವತ್ತು ನಾವು ಗಂಭೀರವಾಗಿ ಪರಿಗಣಿಸಬೇಕಾದಂಥ ಪರಿಸ್ಥಿತಿಯಲ್ಲಿ ನಾವು ಇದ್ದೇವೆ. ಆದರೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಕಾಮಗಾರಿಗೆ ಒಪ್ಪಿಗೆ ನೀಡಿದ್ದು ಮತ್ತೊಂದು ಘೋರ ಆರೋಪ, ಅಪರಾಧ ಅಂತ ನಾನು ಹೇಳಲಿಕ್ಕೆ ಬರ್ತೇನೆ. ಒಂದು ವಿಚಾರ ಗೊತ್ತಿರ್ಬೋದು, ಇವತ್ತು ನಮ್ಮ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳ ಪಾರದರ್ಶಕ ಅಧಿನಿಯಮ 1992ರ ಸೆಕ್ಷನ್ 4Gಯಲ್ಲಿ ಆ ಒಂದು ಅಧಿಕಾರವನ್ನು ಚಲಾಯಿಸಿ ಇವತ್ತು ಈ ಅನುದಾನವನ್ನು ಬಿಡುಗಡೆ ಮಾಡಿದ್ದಾರೆ. ಕೋಟಿಗಟ್ಟಲೆ ಅನುದಾನ ನೀಡುವಂಥ ಸಂದರ್ಭದಲ್ಲಿ ನಾವು ಕರ್ನಾಟಕ ಸಾರ್ವಜನಿಕ ಸಂಗ್ರಹಾಲಯಗಳ ಪಾರದರ್ಶಕತೆಗೆ ಅಧಿನಿಯಮ 4G ಯಾವ ಅಪ್ಲೈ ಮಾಡಬೇಕಾದಂಥ ಸಂದರ್ಭ ಯಾವುದಂದರೆ, ಪ್ರಕೃತಿ ವಿಕೋಪವಾದಂಥ ಸಂದರ್ಭದಲ್ಲಿ, ಎಮರ್ಜೆನ್ಸಿ ಕಾಲದಲ್ಲಿ ಈ ಒಂದು 4G ಸೆಕ್ಷನನ್ನು ಅಪ್ಲೈ ಮಾಡುವಂಥ ಪರಿಸ್ಥಿತಿ ಬರುತ್ತದೆ. ಒಂದು ಗೊತ್ತಿರ್ಬೋದು, ನಮ್ಮ ಕರ್ನಾಟಕ ಸರ್ಕಾರದ ವಿಧಾನಸಭೆಯ ಶಾಸಕರ ಭವನಕ್ಕೆ ಡೋರ್ ಲಾಕ್ ಆಗಲಿ ಇನ್ನಿತರ ಯಾವುದೇ ಒಂದು ಸೌಲಭ್ಯಗಳನ್ನು ಕೊಡಬೇಕಾದ್ರೆ ಯಾವ ಔಚಿತ್ಯತೆ ಇತ್ತು, ಯಾವ ಎಮರ್ಜೆನ್ಸಿ ಇತ್ತು? ಅಂತಹ ಸಂದರ್ಭದಲ್ಲಿ ಒಂದು ವೇಳೆ ಇಂಥ ಕಾಮಗಾರಿಗಳನ್ನು ಕೈಗೊಳ್ಳಬೇಕಾದರೆ ಟೆಂಡರ್ ಕರಿಬೇಕು, ಅದಕ್ಕಾಗದಂಥ ನಿಯಮಗಳಿದೆ, ಅದನ್ನು ಪಾಲನೆ ಮಾಡಬೇಕಿತ್ತು. ಯಾವುದೇ ಟೆಂಡರನ್ನು ಕೂಡ ಕರೀಲಿಲ್ಲ, ಯಾವುದೇ ನಿಯಮಗಳನ್ನು ಪಾಲನೆ ಮಾಡಲಿಲ್ಲ. ಆದರೆ ಇಲ್ಲಿ ಸೆಕ್ಷನ್ ಕರ್ನಾಟಕ ಸಾರ್ವಜನಿಕ ಸಂಗ್ರಹಣೆಗಳ ಪಾರದರ್ಶಕತೆಯ ಅಧಿನಿಯಮ 1990 4G ಕಲಂ 4G ಅಡಿಯಲ್ಲಿ ಈ ಅಧಿಕಾರವನ್ನು ಯಾವ ಆಧಾರದ ಮೇಲೆ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಶಾಂತಮ್ಮ NM ಅವರು ಯಾವ ಆಧಾರದ ಮೇಲೆ ಮಾಡಿದ್ರು ಅಂತ ಗೊತ್ತಾಗಬೇಕು. ಒಂದು ಗೊತ್ತಿರ್ಬೋದು, ನಾನು ಹೇಳ್ತಾ ಇದ್ದೇನೆ, ಪ್ರಕೃತಿ ವಿಕೋಪ ಆದಂಥ ಸಂದರ್ಭದಲ್ಲಿ ಎಮರ್ಜೆನ್ಸಿ ಕಾಲದಲ್ಲಿ ಇಂಥ ಕಾಮಗಾರಿಗಳನ್ನು ಮಾಡಬಹುದು, ಟೆಂಡರ್ ಕರೆಯದೆ ಕಾಮಗಾರಿಗಳನ್ನು ಮಾಡಬಹುದು ಅಂತ ಒಂದು ಅಧಿನಿಯಮ ಇರುವಾಗ ಇಲ್ಲಿ ಯಾವ ಎಮರ್ಜೆನ್ಸಿ ಇತ್ತು, ಯಾವಾಗ ಅರ್ಜೆನ್ಸಿ ಇತ್ತು? ಮಾನ್ಯ ವಿಧಾನಸಭೆಯ ಮಂಗಳೂರು ಉತ್ತರದ ಶಾಸಕರೇ ಅವರು ಸ್ಪೆಸಿಫಿಕ್ ಆಗಿ ಹೇಳಿದ್ದಾರೆ, ನಮ್ಮಲ್ಲಿ ಶಾಸಕರ ಭವನದಲ್ಲಿ ಈಗಿರುವಂಥ ಫೆಸಿಲಿಟಿಗಳು ತೊಂದರೆ ಇಲ್ಲ, ಒಳ್ಳೆಯ ರೀತಿಯಲ್ಲಿ ಇದೆ. ಆದರೂ ಅದನ್ನು ಬಿಟ್ಟು ಬೇರೆ ಪೀಠೋಪಕರಣಗಳನ್ನು ತಂದು ಹಾಕಿದ್ದಾರೆ, ಬೇರೆ ಡೋರ್ ಲಾಕ್ಗಳನ್ನು ಹಾಕಿದ್ದಾರೆ. ಇದನ್ನೆಲ್ಲ ಅಗತ್ಯ ಇಲ್ಲದಂಥ ವಸ್ತುಗಳನ್ನು ತಂದು TV ಅಳವಡಿಸುವುದಾಗಲಿ, ನೆಲಕ್ಕೆ ನಮ್ಮ ಎಲ್ಲ ಫೆಸಿಲಿಟಿ ಅದಂತ ಎಲ್ಲ ಫೆಸಿಲಿಟಿಗಳನ್ನು ಹಾಕಿದ್ದಾರೆ. ನಾವೇನು ಕೇಳಲಿಲ್ಲ, ಕೇಳದೇನೆ ಹಾಕಿದ್ದಾರೆ. ಆದರೆ ಇದು ಎಮರ್ಜೆನ್ಸಿ ವಿಷಯ ಅಲ್ಲ. ಆಗಿರುವಾಗ ಪ್ರಸಕ್ತ ಒಂದು ಕರ್ನಾಟಕದ ಸರ್ಕಾರದ ನಿಯಮದ ಪ್ರಕಾರ ಟೆಂಡರನ್ನು ಕರೆದು ಅದನ್ನು ಗುತ್ತಿಗೆ ಕೊಡುವುದು, ಆ ಕಾಮಗಾರಿಗಳನ್ನು ಮಾಡುವುದು ಇದು ನಿಯಮ. ಅದನ್ನೆಲ್ಲ ಕಾಲಿಗೆ ತೂರಿ ಅದೇ ಹೇಳಿದ್ದೇನೆ, ಈ ಸೆಕ್ಷನ್ 4G apply ಮಾಡುವಂಥ ಔಚಿತ್ಯ ಏನಿತ್ತು ಮಿಸ್ಟರ್? ಅದನ್ನು ನಾವು ಮಾನ್ಯ ಸ್ಪೀಕರ್ UT ಖಾದರಲ್ಲೂ ಕೇಳ್ತಾ ಇದ್ದೇನೆ. ನಿನ್ನೆ ನಾನು ನೋಡಿದ್ದೇನೆ, ಅವರು ಈ ಬಗ್ಗೆ ನಿಮ್ಮ ಮೇಲೆ ಆರೋಪ ಇರುವ ಮಾಧ್ಯಮದವರು ಪ್ರಶ್ನೆ ಕೇಳಿದಾಗ ಅವರು ಹೇಳ್ತಾರೆ, ನಾನು ಯಾವುದೇ ತನಿಖೆಯನ್ನು ಎದುರಿಸಲು ಸಿದ್ಧನಿದ್ದೇನೆ, ನನ್ನ ಕಚೇರಿಗೆ ಬನ್ನಿ, ನಾನು ಎಕ್ಸ್ಪ್ಲನೇಷನ್ ಕೊಡ್ತೇನೆ ಅಂತ ಹೇಳ್ತಾರೆ. ನಾನು ಕೇಳುವುದು, ಮಾನ್ಯ UT Khader ಅವರೇ, ನಿಮ್ಮ ಮೇಲೆ ಭ್ರಷ್ಟಾಚಾರದ ಆರೋಪ ಬಂದಿದೆ, ಭ್ರಷ್ಟಾಚಾರದ ಆರೋಪ ಬಂದಿರುವಾಗ ನಿಮ್ಮ ಕಚೇರಿಗೆ ಬಂದು ಪ್ರಶ್ನೆ ಕೇಳುವಂಥ ಔಚಿತ್ಯ ಬೇಕಾ? ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಈ ಎಲ್ಲ ಬೆಳವಣಿಗೆ ನೋಡುವಾಗ ನ್ಯಾಯಾಂಗ ತನಿಖೆ ಆಗಬೇಕು. ನ್ಯಾಯಾಂಗ ತನಿಖೆ ಆಗುವ ಸಂದರ್ಭದಲ್ಲಿ ಮಾನ್ಯ ಯು ಟಿ ಖಾದರ್ ಅವರು ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ತನಿಖೆಯನ್ನು ಎದುರಿಸಬೇಕು. ಯಾಕೆಂದರೆ ಇದು ಭ್ರಷ್ಟಾಚಾರದ ಒಂದು ಆರೋಪ ನಿಮ್ಮಲ್ಲಿ ಇದೆ. ಈ ಭ್ರಷ್ಟಾಚಾರ ಯಾವ ರೀತಿಯಲ್ಲಿ ಇದೆ ವಿದ್ ಡಾಕ್ಯುಮೆಂಟ್ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಇವತ್ತು ನಾವು ಸಾಮಾನ್ಯವಾಗಿ ಯಾವುದೇ ಒಂದು ಮನೆ ಕಟ್ಟುವಾಗ, ಬೇರೆ ಯಾವುದೇ ಕಟ್ಟಡ ಕಟ್ಟುವಾಗ ಲಾಕರ್ ಆಗಲಿ ಇನ್ನಿತರವಾಗಲಿ ಈ ಉಪಕರಣಗಳನ್ನು ನಾವು ಬೇರೆ ರಾಜ್ಯ ಮಹಾರಾಷ್ಟ್ರದಿಂದ ತರುವಂಥ, ಬೇರೆ ಪ್ರದೇಶಗಳನ್ನು ತರುವಂಥ ವಿಚಾರ ನಾವು ಈ ಜನಸಾಮಾನ್ಯರಲ್ಲಿ ಇರತಕ್ಕಂಥ ವಿಚಾರ. ಆದರೆ ಒಂದು ಹಾಸ್ಯಾಸ್ಪದವಾದ ಒಂದು ವಿಚಾರ ಏನಂದರೆ, ನಮ್ಮ ರಾಜ್ಯದ ಒಂದು ಶಾಸಕರ ಭವನಕ್ಕೆ ಬೇಕಾದಂಥ ಉಪಕರಣಗಳನ್ನು ತರಲು ಬಂದದ್ದು ಹೇಳಿ ಅಂತೇಳಿದರೆ, ನಮ್ಮ ಮಂಗಳೂರಿನ ಪಂಪೆಯಲ್ಲಿ ಇರತಕ್ಕಂಥ ಒಂದು ಕಂಪನಿ. ಆ ಕಂಪನಿ ಹೆಸರು ಏನಂದರೆ ಆಸ್ಕಿನ್ ಆಟೋಮೇಷನ್ ಪ್ರೈವೇಟ್ ಲಿಮಿಟೆಡ್, ಪಂಪೆಯಲ್ಲಿ ಇರುವಂಥ ಕಂಪನಿ. ಇದು ನಮ್ಮ ಮಂಗಳೂರು ಮೂಲದ ಕಂಪನಿ ಅಲ್ಲ. ಇಷ್ಟೆಲ್ಲ ಒಂದು ಟೆಕ್ನಾಲಜಿಯಲ್ಲಿ ಇರುವಾಗ ಮಂಗಳೂರಿನ ಒಂದು ಕಂಪನಿಯನ್ನು ಗುತ್ತಿಗೆ ಕೊಡ್ತಾರೆ ಅಂದರೆ ಅದರಲ್ಲಿ ಸಂಶಯವಾದಂಥ ವಾತಾವರಣ ಇಲ್ಲಿ ಸೃಷ್ಟಿಯಾಗಿದೆ. ಇಲ್ಲಿ ಅಲ್ಲಿ ಅದು ಕೊಟ್ಟಿರಲಿ, ನಾನು ಕೊಟ್ಟದ್ದಕ್ಕೆ ಯಾಕೆ ಯಾವ ಆಧಾರದಲ್ಲಿ ಕೊಟ್ಟಿದ್ದಾರೆ ನಂಗೆ ಗೊತ್ತಿಲ್ಲ. ಬಟ್ ಮಂಗಳೂರು ಮೂಲದ ಕಂಪನಿ ಅದು, ಆಸ್ಕಿನ್ ಆಟೋಮೇಷನ್ ಪ್ರೈವೇಟ್ ಲಿಮಿಟೆಡ್ ಮಂಗಳೂರು. ಅದು ಪಂಪೆಯಲ್ಲಿ ಈಗಾಗಲೇ ಗೋಲ್ಡ್ ಪ್ಯಾಲೇಸ್ ಬಿಲ್ಡಿಂಗಲ್ಲಿ ಇದೆ, 6ನೇ ಮಾಡಿಯಲ್ಲಿ ಅದು ಅದರ ಕಚೇರಿ ಇದೆ. ಆ ಕಂಪನಿಗೆ ಗುತ್ತಿಗೆಯನ್ನು ನೇರವಾಗಿ ಟೆಂಡರ್ ಕರೆಯದೆ ಕೊಟ್ಟಿದ್ದಾರೆ. ಮತ್ತೊಂದು ವಿಚಾರ ನಿಮ್ಮ ಗಮನಕ್ಕೆ ತರಲಿಕ್ಕೆ ನಾನು ಇಷ್ಟಪಡುತ್ತೇನೆ ಅಂದರೆ, ಇಲ್ಲಿ ಗೊತ್ತಿರಬೇಕು ನಿಮಗೆ, ಸ್ಮಾರ್ಟ್ ಡೋರ್ ಲಾಕಿಗೆ 224 ಡೋರ್ ಲಾಕ್ಗಳನ್ನು ಅಳವಡಣೆ ಮಾಡಿದ್ದಾರೆ. ಅದರಲ್ಲಿ ಒಂದು ಸ್ಮಾರ್ಟ್ ಡೋರ್ ಲಾಕಿಗೆ 49,000 ಅಂತ ಹಾಕಿದ್ದಾರೆ. ಒಂದು ಗೊತ್ತಿರಬೇಕು, ನೀವು ನೋಡುವಾಗ ಗೊತ್ತಾಗ್ತದೆ. 49 ಆ್ಯಕ್ಚುಲಿ ನಮ್ಮ ದೇಶದ ದೊಡ್ಡ ದೊಡ್ಡ ಕಂಪನಿಗಳ ಲಾಕರ್ ನಾವು ಆನ್ಲೈನಲ್ಲಿ ನೋಡಬೇಕಾದ್ರೆ ನೋಡಿಕೊಳ್ಳಿ, ಅದರ ಬೆಲೆ ಇರೋದು ಕನಿಷ್ಠ ಅಂದರೆ ಹೆಚ್ಚು ಅಂದರೆ 16,000 ಇರುವುದು ಒಂದಕ್ಕೆ. ಒಂದಕ್ಕೆ 16,000 ಥರ ಇರುವಂಥ ಒಂದು ಲಾಕರಿಗೆ ಇದೇ ಕಂಪನಿಯವರು ಹಾಕಿದ 49,000 ಹಾಕಿದ್ದಾರೆ. ಇದು ಒಟ್ಟು 1,09,75,000 ಹಣ ವಿನಿಯೋಗ ಆಗ್ತದೆ ಅದಕ್ಕೆ. ಎರಡನೇ ವಿಚಾರವಾಗಿ ಸ್ಮಾರ್ಟ್ ಸೇಫ್ ಲಾಕರ್ಸ್ ಕೊಟ್ಟಿದ್ದಾರೆ, ಪ್ರತಿ MLAಗಳಿಗೆ 224 MLAಗಳು ಕೊಟ್ಟಿದ್ದಾರೆ. ಅದಕ್ಕೆ ಅವರು 35,000 ರೇಟ್ ಫಿಕ್ಸ್ ಮಾಡಿದ್ದಾರೆ. ಆ್ಯಕ್ಚುಲಿ ಅದಕ್ಕಿರುವುದು 9,000 ಇರೋದು, 9,000 ಇರೋದಕ್ಕೆ 35,000ವನ್ನು ಹಾಕಿದ್ದಾರೆ. ಆಮೇಲೆ ಸ್ಮಾರ್ಟ್ ಎನರ್ಜಿ ಮತ್ತು ಮಾನಿಟರಿಂಗ್ ಸೊಲ್ಯೂಷನ್ಸ್ ಹಾಕಿದ್ದಾರೆ. ಅದು 123 ಸೊಲ್ಯೂಷನ್ಸನ್ನು ಅಳವಡನೆ ಮಾಡಿದ್ದಾರೆ. ಅದಕ್ಕೆ 90,500 ಹಾಕಿದ್ದಾರೆ. ಆ್ಯಕ್ಚುಲಿ ಅದಕ್ಕೆ ರೇಟ್ ಇರುವುದು 30,000. ನಾನು ಇಲ್ಲಿ ಮಾನ್ಯ ಸ್ಪೀಕರ್ ಅವರು ಮಾತ್ರ ಆನ್ಸರೇಬಲ್ ಅಲ್ಲ, ಈ ಸಂದರ್ಭದಲ್ಲಿ ಅವರು ಗುತ್ತಿಗೆ ಕೊಟ್ಟಂಥ ಕಂಪನಿಯ ಅವರು ಕೂಡ ಆನ್ಸರೇಬಲ್. ಯಾವ ರೀತಿಯ ಉಪಕರಣಗಳನ್ನು ನೀವು ಅಳವಡಿಸಿದಿರಿ? ಆ್ಯಕ್ಚುಲಿ ಕನಿಷ್ಠ ಒಂದು 16,000 ಇರುವಂಥ ಲಾಕರಿಗೆ 49,000 ಅಂತ ಹಾಕ್ತಾರೆ ಅಂದರೆ ಯಾವ ರೀತಿಯ ಉಪಕರಣ ನೀವು ಹಾಕಿದ್ದೀರಿ, ಅದರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡಬೇಕು. ಇದೆಲ್ಲ ನೋಡುವಾಗ ನಿಮ್ಗೆ ಗೊತ್ತಿರ್ಬೋದು, ಕೋಟಿಗಟ್ಟಲೆ ಅಲ್ಲಿ ಹಣ ಭ್ರಷ್ಟಾಚಾರದ ಒಂದು ಹಣ ಪೋಲಾದದನ್ನು ನೋಡುವಾಗ ನಮಗೆ ಸಂದೇಹಾಸ್ಪದವಾಗಿ ಕಾಣ್ತಾ ಇದೆ. ಮತ್ತೊಂದು ಗೊತ್ತಿರ್ಬೋದು, 4 ದಿನ ಪುಸ್ತಕ ಮೇಳ ಮಾಡ್ತಾರೆ. I think 4.5 ಕೋಟಿ ಅದಕ್ಕೆ ವೆಚ್ಚ ಮಾಡ್ತಾರೆ. ಒಂದು ದಿನಕ್ಕೆ 1 ಕೋಟಿ ವೆಚ್ಚ. ಒಂದು ಪುಸ್ತಕ ಮೇಳ ಮಾಡಲಿಕ್ಕೆ 1 ಕೋಟಿ ವೆಚ್ಚ ಯಾವುದಕ್ಕೆಲ್ಲ ಖರ್ಚಾಗಿದೆ ಅಂತ ಹೇಳಬೇಕು. ಒಂದು ಆಹಾರ ಸಾಮಗ್ರಿ ಯಾವುದಕ್ಕೆ ಯಾವುದಕ್ಕೆ ಎಷ್ಟೆಷ್ಟು ಖರ್ಚಾಗಿದೆ ಅಂತ ನಾನು ಕೂಡ ಹೇಳಬೇಕು. ಮತ್ತೊಂದು ನಿಮಗೆ ಗೊತ್ತಿರ್ಬೋದು, ನಾವು RTIಯಲ್ಲಿ ಈ ಬಗ್ಗೆ ಲೆಕ್ಕಾಚಾರ ಕೇಳಿದರೆ RTA speaker ಕಚೇರಿಯ ವ್ಯಾಪ್ತಿಗೆ, RTA ವ್ಯಾಪ್ತಿಗೆ ಬರುವುದಿಲ್ಲ ಅನ್ನುವಂಥ ಉತ್ತರ ಬರುತ್ತದೆ. ಅದಕ್ಕೆ ನಾವು ಎಂತ ಹೇಳೋದನ್ನು, ಇನ್ನು ಮುಂದೆ ಸ್ಪೀಕರ್ ಕಚೇರಿ ಕೂಡ RTA ವ್ಯಾಪ್ತಿಗೆ ಬರಬೇಕು. ಇದೆಲ್ಲ ಈ ಎಲ್ಲ ವಿಚಾರ ಕೇಳುವಾಗ ನೀವು ಗೊತ್ತಿರ್ಬೋದು, 16,000 ಇದ್ದದನ್ನು 49,000 ಖರ್ಚು ಮಾಡ್ತಾರೆ ಅಂದರೆ ಲಾಕರಿಗೆ. ಒಂದು ಕಡೆಯಿಂದ ಮಾನ್ಯ ಮುಖ್ಯಮಂತ್ರಿಗಳಿಗೆ ಇಡೀ ರಾಜ್ಯದಲ್ಲಿ ಇರುವಂಥ ರಾಜ್ಯ ರಸ್ತೆಯ ರಸ್ತೆ ಗುಂಡಿಗಳನ್ನು ಮುಚ್ಚುವಂಥ ಅನುದಾನ ಕೊಡಲಿಕ್ಕೆ ನಮ್ಮ ಅನುದಾನ ಇಲ್ಲ. ಆದರೆ ಶಾಸಕರ ಭವನಕ್ಕೆ ದುಂದು ವೆಚ್ಚ 3 ಪಟ್ಟು ಜಾಸ್ತಿ. ಆ್ಯಕ್ಚುಲಿ ಮಾರ್ಕೆಟ್ ವ್ಯಾಲ್ಯೂಗೆ ದರಕ್ಕಿಂತ 3 ಪಟ್ಟು ಹೆಚ್ಚು ಅಮೌಂಟನ್ನು ಅಲ್ಲಿ ವೆಚ್ಚ ಮಾಡಿ ಇವತ್ತು ಶಾಸಕರ ಭವನವನ್ನು ಅಭಿವೃದ್ಧಿಪಡಿಸುವಂಥ ಔಚಿಕತೆ ಇತ್ತ? ಮಾನ್ಯ ಸ್ಪೀಕರ್ UT Khader ಇದಕ್ಕೆ ಉತ್ತರ ಕೊಡಬೇಕು. ನಿನ್ನೆ ಅವರು ಮಾತಾಡುವಾಗ ಬಹಳ ಹಾಸ್ಯಾಸ್ಪದವಾಗಿ ಹೇಳಿದರು, ಒಂದು ಒಳ್ಳೆಯ ಕಾರ್ಯಕ್ರಮ ಆಗಬೇಕಾದಾಗ ದೃಷ್ಟಿ ಬೀಳಬಾರದು ಅಂತ ಹೇಳಿ ವಿಶ್ವೇಶ ಕಾಗೇರಿಗಳು ಆ ರೀತಿ ಆರೋಪ ಮಾಡಿದ್ದಾರೆ ಅಂತ ಒಂದು ಹಾಸ್ಯಾಸ್ಪದವಾಗಿ ಹೇಳಿದರು. ಒಂದು ಗೊತ್ತಿರಲಿ ಮಾನ್ಯ UT Khader ಅವರೇ, ನೀವು ವೆಚ್ಚ ಮಾಡಿದ್ದು ಜನರು ತೆರಿಗೆ ಕಟ್ಟಿದ ಹಣವನ್ನು ವೆಚ್ಚ ಮಾಡ್ತಾ ಇದ್ದೀರಿ. ಇಡೀ ರಾಜ್ಯದಲ್ಲಿ ಜನ ಕೊಟ್ಟಂತ ತೆರಿಗೆ ಕಟ್ಟಿದಂಥ ಹಣವನ್ನು ತಾವು ವೆಚ್ಚ ಮಾಡ್ತಾ ಇದ್ದೀರಿ. ಒಂದು ಗೊತ್ತಿರಲಿ, ಕರ್ನಾಟಕ ರಾಜ್ಯದ ಸರ್ಕಾರಕ್ಕೆ ಇಡೀ ರಾಜ್ಯದ ಒಂದು ಜನರ ಶಾಪ ತಟ್ಟಲಿಕ್ಕಿದೆ ಮುಂದೆ. ಯಾಕೆಂದರೆ ಇವತ್ತು ಒಂದು ಕಡೆಯಿಂದ ಖಜಾನೆ ಖಾಲಿ ಆಗಿದ್ದರೂ ಕೂಡ ಇವರೊಂದು ಒಂದು ಎಮರ್ಜೆನ್ಸಿ ಕಾಲದಲ್ಲಿ ಒಂದು ಪ್ರಕ್ಷುಬ್ಧ ಪರಿಸ್ಥಿತಿಯಲ್ಲಿ ಖರ್ಚು ಮಾಡಬೇಕಾದ್ರೆ ಟೆಂಡರ್ ಕರಿಬೇಕು ಅಂತಿಲ್ಲ, ಎಮರ್ಜೆನ್ಸಿಯಾಗಿ ಅದನ್ನು ಖರ್ಚು ಮಾಡುವಂಥ ವ್ಯವಸ್ಥೆ ಇದೆ ನಮ್ಮಲ್ಲಿ ಇದೆ. ಆದರೆ ಯಾವುದಕ್ಕೂ ಶಾಸಕರ ಒಂದು ಒಂದು ಭವನಕ್ಕೆ ಇಷ್ಟೊಂದು ಕೋಟಿಗಟ್ಟಲೆ ಹಣವನ್ನು, ಅದು ಮಾರ್ಕೆಟ್ ದರಕ್ಕಿಂತ 3 ಪಟ್ಟು ಜಾಸ್ತಿ ವೆಚ್ಚ. ಇದರ ಬಗ್ಗೆ ಸಾಮಾನ್ಯ ಸನ್ಮಾನ್ಯ UT Khader ಅವರು, ಅದಲ್ಲದೆ ಅದನ್ನು ಗುತ್ತಿಗೆ ಪಡೆದಂಥ ಕಂಪನಿ ಕೂಡ ಆನ್ಸರೇಬಲ್, ಅವರು ಕೂಡ ಮಾತಾಡಬೇಕು, ಅವರ ವಿರುದ್ಧ ತನಿಖೆ ಆಗಬೇಕು. ಅದಕ್ಕೆ ನಾನು ಹೇಳ್ತಾ ಇದ್ದೇನೆ, ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಇದನ್ನು ಗಂಭೀರವಾಗಿ ಪರಿಗಣಿಸಿ ನಮ್ಮ ಇವತ್ತು ಆಗ್ರಹ ಏನಂದ್ರೆ, ಸನ್ಮಾನ್ಯ UT Khader ಅವರು ಈ ವಿಚಾರದಲ್ಲಿ ಕೂಡಲೇ ತನ್ನ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ತಾವು ತನಿಖೆಯನ್ನು ಎದುರಿಸಬೇಕು. ತಾವು ತನಿಖೆಯನ್ನು ಎದುರಿಸುವ ಖಾಲಿ ಅದೇ ಚೇರಲ್ಲಿ ಕೂತ್ಕೊಂಡು ತನಿಖೆಯನ್ನು ಎದುರಿಸುವಂತಹ ವಿಚಾರ ಬರಬಾರ್ದು. ತಾವು ತಮ್ಮ ಸ್ಥಾನದಲ್ಲಿ ಕೂತುಕೊಂಡು ನನ್ನ ಕಚೇರಿಗೆ ಬನ್ನಿ, ನಾನು ಎಕ್ಸ್ಪ್ಲನೇಷನ್ ಕೊಡ್ತೇನೆ, ಇದು ಯಾವ ತನಿಖೆಯನ್ನು ಎದುರಿಸಲು ಸಿದ್ಧ ಅಂತ ಹೇಳಿದರೆ ಆಗುವುದಿಲ್ಲ. ಆದರೆ ಒಂದು ವಿಚಾರ ಒಂದು ಸ್ಪಷ್ಟವಾಗಿರ್ಬೋದು, ಸ್ಥಳೀಯ ಇಲ್ಲಿ ಯಾವುದೇ ಒಂದು ವಿಚಾರ, ಸತ್ಯ ವಿಚಾರವನ್ನು ಮಾಧ್ಯಮದ ಮೂಲಕ ಜನರ ಗಮನಕ್ಕೆ ತಂದಾಗ ಈ ಸ್ಥಳೀಯ ಕಾಂಗ್ರೆಸ್ನ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು ಮೊನ್ನೆ ಮಾತಾಡುವಾಗ ಬುದ್ಧಿ ಭ್ರಮಣೆ ಆಗಿರ್ಬೋದು ಅಂತ ಒಂದು ಮಾತು ಹೇಳ್ತಾರೆ. ಸನ್ಮಾನ್ಯ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರೇ ರಮೇಶ್ ಶೆಟ್ಟಿ ಬೋಲಿಯಾರ್ ಅವರೇ, ತಾವು ಮನೆಯಿಂದ ತೊಕ್ಕೋಟಿಗೆ ಬರುವಾಗ ನಿಮ್ಮ ರಸ್ತೆಯಲ್ಲಿ ಎಷ್ಟು ಗುಂಡಿಗಳಿಂದ ಲೆಕ್ಕ ಮಾಡಿದ್ದೀರಾ? ಈ ಗುಂಡಿಗಳನ್ನು ಮುಚ್ಚುವ ಬಗ್ಗೆ ತಾವು ಯಾರಷ್ಟ ಏನೆಲ್ಲ, ನಿಮ್ಮ ರಾಜ್ಯ ಸರ್ಕಾರ ನಿಮ್ಮದೇ ಇರೋದು, ನಿಮ್ಮದೇ ಇನ್ಚಾರ್ಜ್ ಮಿನಿಸ್ಟರ್ ಇರೋದು, ನಿಮ್ಮದೇ ಸರ್ಕಾರ ಇರೋದು, ಈ ಬಗ್ಗೆ ನಿಮ್ಮ ಏನು, ಈ ಬಗ್ಗೆ ನೀವೇನಾದರೂ ಮಾಡಿದ ಆಗ ಈಗ ಇದನ್ನು ನೋಡುವಾಗ ನಮಗೆ ಗೊತ್ತಾಗ್ತದೆ ಯಾರಿಗೆ ಮತಿಭ್ರಮಣೆ ಆಗಿದೆ. ಇವತ್ತು ಎಷ್ಟು BPL ಲಕ್ಷಗಟ್ಟಲೆ BPL ಕಾರ್ಡನ್ನು ರದ್ದು ಮಾಡಿ APL card ಮಾಡ್ತಾ ಇದ್ದೀರಿ. ಎಷ್ಟೋ ಬಡ ಜನರಿಗೆ ಒಟ್ಟಿಗೆ ಬಿಡುವ ಕೆಲಸವನ್ನು ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ನೇತೃತ್ವದ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಆದರೆ ಒಂದು ಸಮಸ್ಯೆಯನ್ನು 10 ಮಾಧ್ಯಮದ ಮೂಲಕ ಜನರ ಗಮನಕ್ಕೆ ತರುವಾಗ ಅವರಿಗೆ ಮತಿಭ್ರಮಣೆ ಅಂತ ಹೇಳ್ತಾ ಇದ್ದೀರಿ. ಈಗ ಗೊತ್ತಿರ್ಬೋದು ಈ ವಿಚಾರದಲ್ಲಿ ಯಾರಿಗೆ ಮತಿಭ್ರಮಣೆ ಆಗಿದೆ, ಯಾರು ಎಷ್ಟು ಜನ ಮತಿಭ್ರಮಣೆ ಆದವರು ಈ ಕಾಮಗಾರಿಯಲ್ಲಿ ಲಾಭ ಪಡ್ಕೊಂಡಿದ್ದಾರೆ. ಇಡೀ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಆದಂಥ ಎಲ್ಲ ಕಾಮಗಾರಿಗಳ ಬಗ್ಗೆ ನ್ಯಾಯಾಂಗ ತನಿಖೆ ಆಗಬೇಕು.
ಇವತ್ತು ಕಾಂಟ್ರಾಕ್ಟರ್ ಯಾರ ಗುತ್ತಿಗೆದಾರ ಪಡೆಕೊಳ್ತಾರೆ, ಅವರು ಕೆಲಸ ಮಾಡ್ತಾ ಇಲ್ಲ, ಯಾರೋ ಮೂರನೇ ಅವರು ಕೆಲಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಯಾರ ಜೇಬಿಗೆ ಎಷ್ಟು ಹಣ ಹೋಗ್ತಾ ಅಂತ ಗೊತ್ತಾಗಬೇಕು. ಕಳೆದ ಒಂದು 4-5 ತಿಂಗಳಿಂದ ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಮುಡಿಪಿಂದ ಬರುವಾಗ ಗೊತ್ತಾಗಿರ್ಬೋದು ಎಷ್ಟು ಜನ ರಸ್ತೆಯಲ್ಲಿ ಗುಂಡಿ ಬಿದ್ದು ಎಷ್ಟೋ ವಾಹನ ಚಾಲಕರು ತಮ್ಮ ಜೀವವನ್ನು ಕೈಯಲ್ಲಿಟ್ಕೊಂಡು ಸವಾರ ಮಾಡ್ತಾ ಇದ್ದಾರೆ. ಎಷ್ಟೋ ಜನ ವಾಹನ ಚಾಲಕರು ಕೆಳಗೆ ಬಿದ್ದು ಗಾಯಗೊಂಡಿದ್ದಾರೆ. ಆದರೂ ಕಣ್ಣಿದ್ದು ಕುರುಡರಾಗಿರತಕ್ಕಂಥ ಸನ್ಮಾನ್ಯ ಈ ಭಾಗದ ಶಾಸಕರೇ ಈ ಬಗ್ಗೆ ಸ್ವಲ್ಪ ಗಮನ ಕೊಡುವುದು ಒಳಿತು. ತಾವು ಒಂದು ಕಡೆಯಿಂದ ಮೋಜು ಮಸ್ತಿಗಾಗಿ ಶಾಸಕರ ಭವನಕ್ಕೆ ಮೋಜು ಮಸ್ತಿಗಾಗಿ ಎಲ್ಲ ಒಂದು ಅಭಿವೃದ್ಧಿ ಅಂತ ಹೇಳಿಕೊಂಡು ಭ್ರಷ್ಟಾಚಾರ ಮಾಡಿಕೊಂಡು ಆರೋಪ ಬಂದಿದ್ದರೂ ಕೂಡ ತಾವು ವಿದೇಶಕ್ಕೆ ಹೋಗಿದ್ದೀರಿ, ಅಲ್ಲಿ ಎಷ್ಟು ಖರ್ಚು ಮಾಡ್ತೀರಿ, ಯಾವ ಹಣ ಖರ್ಚು ಮಾಡ್ತಾ ಇದ್ದೀರಿ, ಸರ್ಕಾರದ ಹಣವ ಯಾವುದಕ್ಕೆ ಎಲ್ಲಿ ಹೋಗಿದ್ದೀರಿ, ಇದೆಲ್ಲ ವಿಚಾರಗಳು ತನಿಖೆ ಆಗಬೇಕು. ಈ ತನಿಖೆ ವಿಷಯಕ್ಕೆ ಹೊರಬರಬೇಕಾದ್ರೆ ಒಂದು ನ್ಯಾಯಾಂಗ ತನಿಖೆ ಆಗಬೇಕು ಅಂತ ನಮ್ಮ ಆಗ್ರಹ. ಅದಕ್ಕೋಸ್ಕರ ಈ ನ್ಯಾಯಾಂಗ ತನಿಖೆ ಮುಖಾಂತರ ಇವೆಲ್ಲ ಭ್ರಷ್ಟಾಚಾರದ ಬಗ್ಗೆ ತನಿಖೆ ಆಗಬೇಕು. ತಾವು ಈ UT Khader ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ತನಿಖೆಯನ್ನು ಎದುರಿಸಬೇಕು. ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭೆಯಿಂದ ಈ ನಾವು ಆಗ್ರಹವನ್ನು ಮಾಡ್ತಾ ಇದ್ದೇವೆ. ಅದಕ್ಕೋಸ್ಕರ ನಾವು ಮುಂದೆ ಕೂಡ ಒಂದು ವೇಳೆ ನಮಗೆ ಸರಿಯಾದ ನ್ಯಾಯ ಸಿಕ್ಕದಿದ್ದರೆ ನಾವು ಅದರ ಬಗ್ಗೆ ಗಂಭೀರವಾಗಿ ಪರಿಗಣಿಸಿ ಮುಂದೆ ಈ ಬಗ್ಗೆ ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳಿಕ್ಕೆ ನಾವು ರೆಡಿ ಇದ್ದೇವೆ. ನಮ್ಮ ರಾಜ್ಯದ ನಾಯಕರು ಇವತ್ತು ರಾಜ್ಯಪಾಲಿಗೆ ದೂರು ಕೊಡುವ ಒಂದು ವಿಚಾರದಲ್ಲಿ ಇದ್ದಾರೆ. ನಾನು ಹೇಳುವುದು ಒಂದು ಅಷ್ಟೇ, ನಮ್ಮ ಸನ್ಮಾನ್ಯ UT Khader ಅವರು ಅವರ ಎರಡನೇ ಮುಖ ಈ ಕಲಚಿ ಬಿದ್ದಿದೆ, ಎಲ್ಲರಿಗೂ ಗೊತ್ತಾಗ್ತಾ ಇದೆ. ಒಂದು ಗೊತ್ತಿರ್ಬೋದು, ನಾವು ನಮ್ಮ ತಲೆಯಲ್ಲಿರ್ಬೋದು, ನಮ್ಮ ಸರ್ಕಾರದ ಯಾವುದೇ ಒಂದು ಸವಲತ್ತಾಗಲಿ ಇಲ್ಲಿ ಥರ ವಿಚಾರಗಳಲ್ಲಿ ಇವತ್ತು ಜನರ ಹಣವನ್ನು ಪೋಲು ಮಾಡುವಂಥ ಒಂದು ಸರ್ಕಾರ ಇದ್ದದ್ದು ಕಾಂಗ್ರೆಸ್ ಸರ್ಕಾರ. ಈ ಬಗ್ಗೆ ಸಮಗ್ರ ತನಿಖೆ ಆಗಬೇಕು. ಇದರಲ್ಲಿ ತಪ್ಪಿಸಿದವರು ಯಾರೇ ಇರಲಿ, ನಿಷ್ಪಕ್ಷತನವಾದ ಒಂದು ತನಿಖೆ ಆಗಬೇಕಾದ್ರೆ ಆ ಸ್ಥಾನದಲ್ಲಿ ಮುಂದುವರಿಯಲಿಕ್ಕೆ UT Khader ಅವರು ವಿಫಲರಾಗಿದ್ದಾರೆ. ಒಂದು ಸಂವಿಧಾನಿಕವಾದ ಒಂದು ಹುದ್ದೆಯಲ್ಲಿ ಇದ್ದಾಗ ಇಂಥ ಒಂದು ಕಳಂಕ ಬಂದ ನಾನು ಕಳಂಕ ಬಂದದ್ದು ಫಸ್ಟ್ ಟೈಮ್ ನಮ್ಮ ಇತಿಹಾಸ, ಕರ್ನಾಟಕ ಸರ್ಕಾರದ ಇತಿಹಾಸದಲ್ಲಿ ಇದು ಪ್ರಥಮವಾಗಿ ಇಂಥ ದೊಡ್ಡ ಒಂದು ಘೋರ ಆರೋಪ ಬಂದಿದೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ಕೂಡಲೇ ನೀವು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ತನಿಖೆಯನ್ನು ಎದುರಿಸಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ. ಯಾಕೆ ಮತ್ತೊಂದು ಬೇಕಾದರೆ ಅವರಿಗೆ ನಾನು ಉದಾಹರಣೆಯಾಗಿ ಹೇಳಲಿಕ್ಕೆ ಇಷ್ಟಪಡುತ್ತೇನೆ. ನಮ್ಮ ಕರ್ನಾಟಕ ಸರ್ಕಾರದ ಮಾಜಿ ಮಂತ್ರಿಗಳು, ಈಗಿನ ಪ್ರಸ್ತುತ ಉಡುಪಿಯ ನಮ್ಮ ಲೋಕಸಭಾ ಸದಸ್ಯರಾದಂಥ ಕೋಟ ಶ್ರೀನಿವಾಸ ಪೂಜಾರಿ ಅವರು ಒಂದು ಆರೋಪ ಬಂದಂಥ ಸಂದರ್ಭದಲ್ಲಿ ಅವರೇ ನಮ್ಮ ಲೋಕಾಯುಕ್ತಕ್ಕೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಅವರೇ ಸ್ವತಃ ದೂರು ಕೊಟ್ಟು ನನ್ನ ವಿರುದ್ಧ ಈಗ ದೊಡ್ಡ ಆರೋಪ ಬಂದಿದೆ, ನೀವು ಕೂಡಲೇ ಅದನ್ನು ತನಿಖೆ ಮಾಡಬೇಕು ಅಂತ ಹೇಳಿದ್ದಾರೆ. ಅದೇ ಮಾದರಿಯಲ್ಲಿ ನಮ್ಮ ಸನ್ಮಾನ್ಯ ಯು ಟಿ ಖಾದರ್ ಅವರಿಗೆ ನಾನು ಹೇಳುವುದೇನೆಂದರೆ, ಇವತ್ತು ನೀವು ಅದೇ ಮಾದರಿಯಲ್ಲಿ ಮುಂದುವರಿಬೇಕು. ತುಂಬ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಈ ದೊಡ್ಡ ನ್ಯಾಯಾಂಗ ತನಿಖೆಯನ್ನು ನೀವೇ ಮಾಡಿಸಬೇಕು. ನೀವೇ ನಿಮ್ಮ ದೂರಲ್ಲಿ ನೀವೇ ಅದನ್ನು ಮುತುವರ್ಜಿ ವಹಿಸಿ ತಾವೇ ಒಂದು ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಅನುವು ಮಾಡಿ ಕೊಡಬೇಕು, ರಾಜ್ಯ ಸರ್ಕಾರಕ್ಕೆ ಅನುವು ಮಾಡಿ ಕೊಡಬೇಕು. ಸ್ಪೀಕರ್ ಅವರ ಈ ಸಚಿವಾಲಯಗಳ ತನಿಖೆಯನ್ನು ಕೂಡ ಒಂದು ಒಳ್ಳೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ನಾವು ಆಗ್ರಹ ಮಾಡ್ತಾ ಇದ್ದೇವೆ. ಮುಂದೆ ಕೂಡ ಇದರ ಬಗ್ಗೆ ನಾವು ಭಾರತೀಯ ಜನತಾ ಪಾರ್ಟಿ ಮಂಗಳೂರು ವಿಧಾನಸಭಾ ಕ್ಷೇತ್ರ ಗಂಭೀರವಾಗಿ ಪರಿಗಣಿಸ್ತಾ ಇದ್ದೇವೆ.
ಇವತ್ತು ಉಳ್ಳಾಲ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ನಮ್ಮ ಕರ್ನಾಟಕ ವಿಧಾನಸಭೆಯ ಸ್ಪೀಕರ್ ಅವರಂಥ ಮಾನ್ಯ ಯು ಟಿ ಖಾದರ್ ಅವರು ವಿಧಾನಸಭಾ ಸಚಿವಾಲಯ, ವಿಧಾನಸಭಾ ಸ್ಪೀಕರ್ ಅವರ ಕಚೇರಿ ಮತ್ತು ತಮ್ಮ ಸ್ಥಳೀಯ ಕ್ಷೇತ್ರದಲ್ಲಿ ಏನೇನು ಸರ್ಕಾರದಿಂದ ಅನುದಾನದಿಂದ ಅವ್ಯವಹಾರ ಮಾಡಿದ್ದಾರೆ, ಇದರ ಬಗ್ಗೆ ಭಾರತೀಯ ಜನತಾ ಪಕ್ಷ ಮಂಗಳೂರು ಮಂಡಲದ ವತಿಯಿಂದ ಇವತ್ತು ಅವರ ಈ ಈ ಭ್ರಷ್ಟಾಚಾರದ ಬಗ್ಗೆ ಹೇಳಿ ಹೇಳಿ ಅದನ್ನು ಮಾಹಿತಿ ಕೊಡಲಿಕ್ಕಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೆವು. ಈ ಪತ್ರಿಕಾಗೋಷ್ಠಿಗೆ ಬಂದಂತಹ ಎಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ಮಂಗಳೂರು ಮಂಡಲದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಈ ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದಂತಹ ನಮ್ಮ ಮಂಗಳೂರು ಮಂಡಲದ ಅಧ್ಯಕ್ಷರಾದಂತಹ ಶ್ರೀ ಜಗನ್ನಾಥ್ ಆಳ್ವ ಕುವೆತ್ತಬೈಲ್ ಇವರಿಗೂ, ಪ್ರಧಾನ ಕಾರ್ಯದರ್ಶಿಗಳಂಥ ಮೋಹನ್ ರಾಜ್ KR ಮತ್ತು ದಯಾನಂದ ತೊಕ್ಕೊಟ್ಟು ಇವರಿಗೂ ಮತ್ತು ಉಪಾಧ್ಯಕ್ಷರಂಥ ಯಶವಂತ ಆಳ್ವ ಇವರಿಗೂ ಕೂಡ, ಸುರೇಶ್ ಆಳ್ವ ಇವರಿಗೂ ಕೂಡ ನಾನು ಧನ್ಯವಾದಗಳನ್ನು ತಿಳಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಕುಡ್ಲ ಮಂಡಲ ಬಿಜೆಪಿ ಅಧ್ಯಕ್ಷರು ಜಗದೀಶ್ ಆಳ್ವ ಕುವತ್ತಬೈಲ್, ಪ್ರಧಾನ ಕಾರ್ಯದರ್ಶಿ ದಯಾನಂದ ತೊಕ್ಕೋಟು, ಉಪಾಧ್ಯಕ್ಷರು ಸುರೇಶ್ ಆಳ್ವ, ಹುಕ್ರಪ್ಪ ನಾಯ್ಕ ಸುದ್ದಿಗೋಷ್ಠಿ ಒಟ್ಟಿಗೆ ಇದ್ದರು.